Hi, ನಮಸ್ತೆ, welcome. ಹೊಸಬ್ರು ಯಾರು ಬಂದಿರಿ? ಹೊಸಬ್ರು ಯಾರು ಅದಿರಿ ಲೈಕ್ ಮಾಡ್ರಿ, ಹಂಗ ಕಮೆಂಟ್ ಮಾಡ್ರಿ. ಕಷ್ಟ ಸುಖ ಮಾತಾಡೋಣ. ಇಬ್ಬರು ಜನ ಅದಿರಿ, ಯಾರದ್ರಿ ಮಾತಾಡ್ರಿ. ಮಾತಾಡಿ ಮಾತಾಡಿ ಮಾತಾಡಿ. ಮೊಬೈಲ್ ಬಿತ್ತು. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಹೊಸಬ್ರು ಯಾರದಿರಿ ಕಮೆಂಟ್ ಮಾಡ್ರಿ ಪಟಾಪಟ್ ಅಂತ. ನನ್ನೆದೆಯ ಮಾತು ಇದೆ, ಅಮ್ಮ ಕಲಿಸಿದ ಹಾಡು ಇದೆ. ಮೂರು ಜನ ಅದಿರಿ, ಕಮೆಂಟ್ ಮಾಡ್ರಿ. ಏನು ಶಕ್ಯನ?
ನಿನ್ನ ಬೆಳಗು ಆ ಸೂರ್ಯನ ಆರಂಭದ ಹೆಜ್ಜೆಯಲ್ಲಿ. ಐದು ಜನ ಅದಿರಿ, ಲೈಕ್ ಮಾಡ್ರಿ. ಡಿಸ್ಪ್ಲೇ ಮೇಲೆ ಎರಡು ಸರಿ ಟ್ಯಾಪ್ ಮಾಡ್ರಿ, ಲೈಕ್ ಆಗುತ್ತೆ. ಡಿಸ್ಪ್ಲೇ ಮೇಲೆ ಎರಡು ಸಲ ಟ್ಯಾಪ್ ಮಾಡ್ರಿ, ಲೈಕ್ ಆಗುತ್ತಾ. ಹಾಗೆ ಕಮೆಂಟ್ ಮಾಡ್ರಿ, ಮಾತಾಡೋಣ. ಒಂಬತ್ತು ಜನ ಅದಿರಿ, ಆದರೂ ಯಾರು ಮಾತಾಡತ್ತಿಲ್ಲ. ಒಂಬತ್ತು ಜನ ಯಾರು ಏನು ಅಂತ ಗೊತ್ತಾಗತ್ತಿಲ್ಲ. ಕಮೆಂಟ್ ಮಾಡ್ರಿ ಅಂದ್ರೆ ಗೊತ್ತಾಗುತ್ತೆ ಯಾರು ಬಂದಿರಂತ. ಮತ್ತಾರು ಜನ ಆದ್ರೆ. हेलो, हाय, welcome. कौन कौन आया है? डिस्प्ले में दो बार टैप करो, लाइक करो। डिस्प्ले में दो बार टैप किया तो लाइव लाइक होता है। Okay, understanding. Oh my God, oh my God, oh my God. ಹನ್ನೊಂದು ಜನ ಅದಿರಿ, ಯಾರೂ ಮಾತಾಡತ್ತಿಲ್ಲ. ಯಾಕೆ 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 ಯಾಕೆ? ಟೆಂಗ್ ಬರ್ತಾ ಟೆಂಗ್ ಬರ್ತಾ ಇತ್ತು ಇತ್ತು. ಕೋಳಿಗೆ ಕಳ್ಳ ಕೋಳಿಗೆ ಅಲ್ಲೇನು ಕೂತೈತೆ ನೋಡ್ರಿ. ಏನದು ಏನದು ಕಮೆಂಟ್ ಮಾಡ್ರಿ, ಏನದು ಕಮೆಂಟ್ ಮಾಡ್ರಿ.
ರತ್ ಪ್ರಪಂಚ ರತನನ್ ಪ್ರಪಂಚ ರತನನ್ ಪ್ರಪಂಚ. ಏನದು ಕಮೆಂಟ್? ಕೆಂಪು ಕಾಗೆ, ಕೆಂಪು ಕಾಗೆ, ಅದೇನೋ ಕೆಂಪು ಕಾಗೆ, ಇದೇನು? ಇದು ಕೆಂಪು ಕೋಳಿ. ಅದು ಕೆಂಪು ಕಾಗೆ, ಇದು ಕೆಂಪು ಕೋಳಿ. ಕೆಂಪು ಕೋಳಿ, ಕೆಂಪು ಕಾಗೆ, ಎರಡು ಬೇರೆ ಬೇರೆ. ಕೆಂಪು ಕಾಗೆ, ಕೆಂಪು ಕೋಳಿ. Hi bro, hi bro, like done, thank you. Siri Siri like done. Siri Sihi vibes, thank you, thank you for your like. Nice, good good evening ಅಣ್ಣ. ಗುಡ್ ಈವ್ನಿಂಗ್ ರೀ, ವೆರಿ ವೆರಿ ಗುಡ್ ಈವ್ನಿಂಗ್.
ಮಂಜು ಫೋಟೋ ಹೊಡ್ಕೊಂಡು.
ಎದ್ರದ್ರಿ?
ಅದು ಪಕ್ಷಿ.
ಇಲ್ರಿ.
ಹಾಂ.
ಇಲ್ರಿ.
ಇಲ್ಲ.
ಹೋತೇನ್ರಿ ಅದ. ಮತ್ತೆ ಲೈವಾ? ಹ್ಞೂ ರೀ, ಲೈವ್ ಬಂದೇನೆ, ಆದ್ರೆ ಯಾರೂ ಬರತ್ತಿಲ್ಲ, ಯಾರೂ ಬರತ್ತಿಲ್ಲ, ಬಂದರು ಮಾತಾಡ್ತಿಲ್ಲ. ಹನ್ನೊಂದು ಇಪ್ಪತ್ತು ಜನ ಬಂದಿದ್ರು ಏನೋ, ಮಾತಾಡತ್ತಿಲ್ಲ ಯಾರು. ಫುಲ್ ಬೇಜಾರಾಗ್ಬಿಟ್ಟೈತಿ, ಏನು ಮಾಡೋದು? ಓಕೆ ಬ್ರೋ, ಓಕೆ ಸಿರಿ ಅವರೇ, ಓಕೆ, thank you. ನಮ್ಮ ಲೈವ್ ಬಂದಿದ್ದಕ್ಕೆ ಹಾಗೆ ನನ್ನ ಲೈಕ್ ಮಾಡಿದ್ದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿದ್ದಕ್ಕೆ ಧನ್ಯವಾದಗಳು. ಇಲ್ಲಿ Okay bro, okay okay okay. ಚಿಂಚಕ್ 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 ಚಿಂಚಕ್. ಹ್ಮ್ ಏನಿದು?
ಗೊಂಬೆ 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 ದಂತದ ಗೊಂಬೆ, ಹೆಜ್ಜೆ ಇಟ್ಟರೆ ನವಿಲಂತೆ. ಯಾರಿಟ್ಟರೆ ಚುಕ್ಕಿ, ಯಾಕಿಟ್ಟರೆ ಚುಕ್ಕಿ ಚುಕ್ಕಿ. ಯಾರು ಬರುವುದಿಲ್ಲ, ಮಾತಾಡುವುದಿಲ್ಲ. ಯಾರಿಟ್ಟರೆ ಚುಕ್ಕಿ, ಯಾಕಿಟ್ಟರೆ ಚುಕ್ಕಿ ಚುಕ್ಕಿ ಚಂದ್ರ. ಮಸ್ತ್ ಫಿಲ್ಟರ್ ಎಫೆಕ್ಟ್. ಯಾರು ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬಂದ್ರು ಓಡಿ ಹೋಗ್ತಾ ಇದ್ದಾರೆ. ಏನು ಮಾಡುವುದು ಒಂದು ತಿಳಿತಾ ಇಲ್ಲ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ನಿದ್ದೆ ಬರತೈತಿ, ಏನ್ ಮಾಡೋದು? ನಿದ್ದೆ ಬರತೈತಿ, ನಿದ್ದೆ ಬರ್ತಾ ಇದೆ, ನಿದ್ದೆ ಬರ್ತಾ ಇದೆ, ನಿದ್ದೆ ಬರ್ತಾ ಇದೆ, ನಿದ್ದೆ ಬರ್ತಾ ಇದೆ. ಯಾರು ಯಾರು ಅಂತ ಗೊತ್ತೇ ಇಲ್ಲ.
ಬರ್ರೋ ನಿಮ್ಮ ಮನೆ ಕಾಯುವಾಗ ಯಾರು ಬರ್ರು. ನಮ್ಮ ಮನೆ ಕಾಯಲತೆ ಅವಳ ಬೆಚ್ಚಂತೆ ಮಧುರ ಗೀತೆ ಅವಳೇ ನನ್ನ ದೇವತೆ. ಏನು ಹೇಳ್ತಾರೆ ನೋಡಿ ಎಲ್ಲ. ಹೇಳಿ ಜನರೇ, ನಾವು ಮತ್ತೆ ಹಾಡು ಹಾಡಿ ಪ್ರೂವ್ ಮಾಡ್ಬೇಕಾ ಜನರೇ? ಅದನ್ನು ಮಾಡ್ಬೇಕಾ ಜನರೇ? ಅದನ್ನು ಮಾಡ್ತೀವಿ ಜನರೇ ನಾವು. ಯಾಕೆ ಜನರೇ ನಮ್ಮ ಲೈವಿಗೆ ಬರ್ತಾ ಇಲ್ಲ ಜನರೇ ನೀವು? ಯಾಕೆ ಜನರೇ? ನಾವೀಗ ಹಾಡು ಹಾಡಿ ಪ್ರೂವ್ ಮಾಡ್ಬೇಕಾ ಜನರೇ? ಹೇಳಿ ಜನರೇ, ಜನರೇ ಹೇಳಿ ಜನರೇ, ಹೇಳಿ ಜನರೇ, ಹಾಡು ಹಾಡಿ ಪ್ರೂವ್ ಮಾಡ್ಬೇಕಾ ಜನರೇ? ಜನರೇ, ಓ ಜನರೇ, ಜನ್ರೇಷನ್ ಜನರೇ, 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 ನಾವು ಎಲ್ಲರ ಲೈವ್ಗೂ ಹೋಗ್ತೀವಿ, ನಮ್ಮ ಲೈವ್ಗೆ ಯಾರೂ ಬರೋದಿಲ್ಲ ಜನರೇ.
ಜನರೇ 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 ಜ ಈಗ ಹಾಡು ಹಾಡಿ ಪ್ರೂವ್ ಮಾಡ್ಬೇಕಾ ಜನರೇ? ನಾವು ಅದನ್ನು ಮಾಡ್ಬಿಡ್ತೀವಿ ಜನರೇ. ಮುಂದೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. Troll trophy, hi bro, hi bro, hi, good evening, hi bro. Tea Horlicks Bournvita ಎಲ್ಲ ಆಯ್ತಾ ಹೇಳಿ ಜನರೇ. ನಾವು ಹಾಡು ಹಾಡಿ ಪ್ರೂವ್ ಮಾಡಬೇಕಾ? ಅದನ್ನು ಮಾಡಿಬಿಡ್ತೀವಿ ಜನರೇ. ಏನು ಬ್ರೋ ಸಮಾಚಾರ? ಲೈವ್ ಕೂತ್ಕೊಳ್ಳೋದು, ಓಡೋಗ್ಬಿಡೋದು ಅಷ್ಟೇ. ಯಾರು ಬರೋದಿಲ್ಲ ಜನರೇ, ಬರೋದಿಲ್ಲ, ಯಾರು ಬರೋದಿಲ್ಲ. ಆಹಾ, ಎಷ್ಟು ಮಸ್ತ್ ಗಾಳಿ ಬಿಟ್ಟೈತ್ ನೋಡಿ. ಮಾತಾಡ. ಮೋನೋ ಆಯ್ತಾ ಬ್ರೋ ನಿಮ್ಮದು? ಎಲ್ಲಿ ಬ್ರೋ ಮೋನೋ ಆಗಿಲ್ಲ, ಏನೂ ಆಗಿಲ್ಲ. ಮೂರು ವರ್ಷ ಆಯ್ತು ಯೂಟ್ಯೂಬಿಂದ ಬಿದ್ದು ಸಾಕಾಗಿ ಹೋಗೈತಿ. ಮೋನೋನು ಆಗಕತ್ತಿಲ್ಲ, ಏನೂ ಆಗಕತ್ತಿಲ್ಲ. ಏನು ಮಾಡಬೇಕು? ವಾಚ್ ಅವರ್ಸ್ ಒಂದೇ ಆಗ್ತಾ ಇಲ್ಲ, ಏನು ಮಾಡೋದು? ನೆಟ್ವರ್ಕ್ ಐತಿ. ಏನು ಮಾಡೋದು? ಏನೂ ಮಾಡೋದಿಲ್ಲಪ್ಪ, ಏನೂ ಮಾಡೋದಿಲ್ಲ, ಬಂದಂಗೆ ಹೋಗೋದು. ಏನು ಮಾಡೋದು? ಏನು ಮಾಡೋಕ್ಕಾಗ್ತಾ ಇಲ್ಲ, ಏನು ಮಾಡೋದು?
Bro, ಕಷ್ಟಪಟ್ಟು ವಿಡಿಯೋ ಮಾಡ್ತೀರಲ್ವಾ, ವಿಡಿಯೋಗೆ ಕೆಲವೊಂದು ಟಿಪ್ಸ್ ಸರಿ ಮಾಡ್ಕೊಳ್ಳಿ, ವ್ಯೂಸ್ ಬರುತ್ತೆ. ಏ ಸಾಕಾಯ್ತು ಬ್ರೋ, ಟಿಪ್ಸು ಎಲ್ಲ ಸರಿ ಮಾಡಿಕೊಂಡು ಎಲ್ಲರೂ ವಿಡಿಯೋ ನೋಡಿ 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 ಮೂರು ವರ್ಷದಿಂದ ಇದೇ ಆಯ್ತು. ಟಿಪ್ಸ್ ಹೇಳ್ತಾರೆ, ಕೇಳ್ತೀವಿ, ಅದೇ ಥರ ಮಾಡ್ತೀವಿ, ಆದರೂ ಬರ್ತಾ ಇಲ್ಲ. ಅದೇನು ಗೊತ್ತಿಲ್ಲ, ಏನು ಟಿಪ್ಸು ಏನು ಒಂದು ಗೊತ್ತಿಲ್ಲ. ವಿಡಿಯೋ ಹಾಕಿ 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 ಸಾಕಾಗಿ ಬೇಸತ್ತು ಕೂತ್ಬಿಟ್ಟಿದ್ದೀನಿ. ಏನು ಮಾಡೋದು, ನೂರ ಮೇಲೆ ವ್ಯೂಸ್ ಹೋಗ್ತಾನೇ ಇಲ್ಲ, ಏನು ಮಾಡೋದು? ಸಾಕಾಗಿ ಹೋಗ್ಬಿಟ್ಟೈತೆ ವಿಡಿಯೋ ಮಾಡಿ ಮಾಡಿ. ಎಷ್ಟಂತ ವಿಡಿಯೋ ಮಾಡೋದು? ಎಲ್ಲ ಟಿಪ್ಸು ಬಳಸಿ ಆಯಿತು. ನನ್ನ ಚಾನಲ್ ಓಪನ್ ಮಾಡಿ ಒನ್ ಮಂತಿಗೆ ಮೋನೋ ಮಾಡಿದೆ ಬ್ರೋ. ಇದು ಹೊಸ ಚಾನಲ್. ಹೌದಾ? ಅದು ಹೆಂಗೆ ಮಾಡಿದ್ರು ಏನೋ ಒಂದು ಗೊತ್ತಾಗ್ತಿಲ್ಲ. ಒಂದು ತಿಂಗಳ ಮೂರು ವರ್ಷ ಆಯಿತು ಈ ಯೂಟ್ಯೂಬ್ ಹಿಂದೆ ಬಿದ್ದು. ಯೂಟ್ಯೂಬ್ ಸಲುವಾಗಿ ಒಂದು ಹೊಸ ಫೋನ್ ತೊಗೊಂಡು ಎಲ್ಲ ವಿಡಿಯೋ ಮಾಡೋಕೆ ಎಲ್ಲ ಮೈಕು, ಲೈಟು, ರಿಂಗ್ ಲೈಟು, ಅದು ಇದು ಸುಡುಗಾಡು ಎಲ್ಲ ತೊಗೊಂಡಾಯ್ತು. ಏನು ಮಾಡಿದರೂ ವಿಡಿಯೋ ಓಡ್ತಿಲ್ಲ. ಅದಕ್ಕೆಲ್ಲ ಇದು ಸರಿ ಇರ್ಬೇಕು ಬ್ರೋ, ಏನು ಮಾಡಿದರೂ ಆಗಲ್ಲ. ನಾವೇನೋ ತ್ರಿಪ್ ತಿಪ್ಪರ್ಲಾಗ ಹಾಕಿದ್ರು ನಾನು ವಿಡಿಯೋ ಓಡಲ್ಲ. ಬೇಜಾರಾಗಬೇಡಿ ಬ್ರೋ, ಆಗತ್ತೆ ನೋಡೋಣ ಯಾವಾಗ ಆಗತ್ತಾ ಆಗಲಿ. ಪ್ರಯತ್ನ ಅಂತೂ ಮಾಡ್ತಾ ಇರೋದು, ಅದು ಯಾವಾಗ ಆಗತ್ತೋ ಆಗಲಿ. ಮುಂಡೆದು ಒಂದೊಂದು ಸರಿ ಇಷ್ಟು ಸಿಟ್ಟು ಬರುತ್ತಾ, ಇಷ್ಟು ಕೋಪ ಬರುತ್ತಾ, ಮೊಬೈಲು ಒಯ್ದು ಎಲ್ಲರೂ ಬಿಸಾಕಿ ಬರ್ಬೇಕು ಅನ್ಸ್ತದೆ, ಅಷ್ಟೊಂದು ಸಿಟ್ಟು ಬರುತ್ತೆ.
ಒಬ್ರು ಒಬ್ರಾದ್ರೂ ವಿಡಿಯೋ ನೋಡ್ಬೇಕಲ್ಲ. ಹ್ಞೂ ನೀವು ನೋಡ್ರಿ, ನಾ ಲೈವ್ ಬಂದೀನಿ, ಅರ್ಧ ಗಂಟೆ ಆಯಿತು, ಒಬ್ರಾರ ಬರ್ಬೇಕಲ್ಲ. ಹದಿನಾರು ನೂರು ಅಂದ್ರೆ ಒಂದು ಸಾವಿರದ ಆರುನೂರ ಎಂಬತ್ತು ಜನ ಸಬ್ಸ್ಕ್ರೈಬರ್ ಇದ್ದಾರೆ. ಒಬ್ರಾರು ಏ ಮಾಡ್ಲಿ ಬಿಡ್ರಿ ಫಂಕ್ಷನ್, ಏನು ದೊಡ್ಡ ಫಂಕ್ಷನ್ ಅದೇನು ಫಂಕ್ಷನ್ ಅಂತ ಫಂಕ್ಷನ್ ನಮ್ದೇ ನಮಗೆ ಹತ್ತೈತಿ ಫಂಕ್ಷನ್ ಅಂತ. ಯಾವ ಫಂಕ್ಷನು ಏನು. Okay bye bro, okay bro, bye bye bye, ಮತ್ತೆ ಸಿಗೋಣ. ಏನು ಫಂಕ್ಷನ್ ಮಾಡ್ಸ್ಯಾರ ನೋಡಿ ಬರ್ತೇನೆ ತಡಿ. ರಿಟೈರ್ಮೆಂಟ್ ಯಾರ್ದು ರಿಟೈರ್ಮೆಂಟ್ ಐತಿ ಇವತ್ತ, ಏನು ಮಾಡತ್ತಾರ ನೋಡಿ ಬರೋಣ ತಡಿ. ಯಾವ ಯಾರ್ದೋ ಫಂಕ್ಷನ್ ಇದೆ, ಫಂಕ್ಷನ್ ಅದು ರಿಟೈರ್ಮೆಂಟ್ ರಿಟೈರ್ಮೆಂಟ್ ಐತಿ ಅವ್ರದ್ದು, ಫಂಕ್ಷನ್ ಫಂಕ್ಷನ್ ಮಾಡತ್ತಾರ. ನೋಡ್ಕೊಂಬರೋಣ ಏನು ಮಾಡತ್ತಾರಂತ.
ಹಾಗೂ ಇವತ್ತಿನ ಯಶಸ್ವಿ ಮನುಷ್ಯರಿಗೆ ಶ್ರೀ ದುರ್ಗೇಶ್ವರ
ಆಫೀಸಲ್ಲಿ ಅವರು ರಿಟೈರ್ಮೆಂಟ್ ಐತಿ, ಅದಕ್ಕಾಗಿ ಫಂಕ್ಷನ್ ಮಾಡತ್ತಾರ.
ಆಮೇಲೆ ಈಗ ಈಗ ನಮ್ಮ ಇನ್ನೊಂದು ಇವರ ಧರ್ಮಪತ್ನಿಯವರಿಗೆ ನಾವು
<laughs>
ಇಲ್ಲಿ ಬನ್ನಿ.